ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ಬಹಳ ಬಹಳ ಅದ್ಭುತವಾಗಿದೆ. ಸ್ವಾಮಿಯವರ ಒಂದು ವಿಭಿನ್ನವಾದ ರೀತಿಯಲ್ಲಿ ನೋಡಿ ವಿದ್ಯುತ್ ದೀಪಾಲಂಕಾರವನ್ನು ಅಳವಡಿಸಲಾಗಿರ್ತದೆ. ಸೊ ಈ ಒಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸ್ವಾಮಿಯವರ ದರ್ಶನವನ್ನು ಬಹಳ ಅದ್ಭುತವಾಗಿ ತೋರ್ಪಡಿಸ್ತೀನಿ. ದಯವಿಟ್ಟು ಯಾವ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಹಾಗೆ ದಯವಿಟ್ಟು ಈ ವಿಡಿಯೋಗೂ ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿರಿ. ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ವಾವ್, ನೋಡಿ, ಹಾಂ ಏನು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಹಾಂ, ಅಬ್ಬಾಬಾಬಾಬಾ, ಅದ್ಭುತ ಅದ್ಭುತ ಅತ್ಯದ್ಭುತ. ನೋಡಿ ಸ್ವಾಮಿಯವರ ಪ್ರತಿಮೆಯ ಒಂದು ವೀಕ್ಷಣೆ ಎಷ್ಟು ಸುಂದರವಾಗಿ ಎಷ್ಟು ಸುಂದರವಾಗಿ ವಿದ್ಯುತ್ ದೀಪಾಲಂಕಾರದಿಂದ ಕಣ್ಗೊಳಿಸುತ್ತಿದೆ. ಎಷ್ಟು ಅದ್ಭುತವಾಗಿ. ಸ್ವಲ್ಪ ಮುಂದೆ ಹೋಗ್ತೀನಿ ನೋಡಿ. ಸೊ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೋಡಿ ಈ ಒಂದು ಸುಂದರವಾದ ಸ್ವಾಮಿಯವರ ಈ ಒಂದು ವಿಡಿಯೋ ದೃಶ್ಯಗಳನ್ನು ಸೆರೆ ಹಿಡಿಯಲು ನೋಡಿ ರಾತ್ರಿ ಸರಿಸುಮಾರು <laughs> ಒಂದು ಗಂಟೆಯ ಸಮಯಕ್ಕೆ ಆಗಮಿಸಿರ್ತೀನಿ. ಸೊ ಇಲ್ಲಿ ಏನು ಈ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಅಳವಡಿಸಿರುವ ಸಿಬ್ಬಂದಿ ವರ್ಗದವರು ಸೊ ನಮಗೆ ದೂರವಾಣಿ ಕರೆ ಮೂಲಕ ಹೇಳ್ತಾರೆ. ಸೊ ಅವರ ಒಂದು ಸಹಾಯದ ಮೇರೆಗೆ ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳು. ಎಷ್ಟು ಅದ್ಭುತವಾಗಿದೆ ನೋಡ್ರಿ, ಪರಮಾದ್ಭುತ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ವತಿಯಿಂದ ಇಷ್ಟು ಸುಂದರವಾಗಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸ್ವಾಮಿಯವರ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಅಳವಡಿಸಿರ್ತಾರೆ. So A E Raghu sir ಅವರು, ಕಾರ್ಯದರ್ಶಿಗಳು ಎ ಇ ರಘು ಸರ್ ಅವರು ಈ ರೀತಿ ವಿನೂತನವಾದ ರೀತಿಯಲ್ಲಿ ಏನು ಮಲೆಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರುವ ಭಕ್ತಾದಿಗಳಿಗೆ ಮಹದೇಶ್ವರರ ಪ್ರತಿಮೆಯ ದರ್ಶನವನ್ನು ಸಮರ್ಪಣೆ ಮಾಡಿರ್ತಾರೆ. ಸೊ ಇವರ ಒಂದು ಕಾರ್ಯವೈಖರಿಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಮನವಿ ಮಾಡ್ಕೊಳ್ತೀನಿ. ಎಷ್ಟು ಅದ್ಭುತವಾಗಿದೆ ನೋಡ್ರಿ. ಹಾಂ, ಸೊ ಈ ಒಂದು ವಿದ್ಯುತ್ ದೀಪಾಲಂಕಾರ ಇಷ್ಟು ಸುಂದರವಾಗಿ ಹೆಚ್ಚು ಸಮಯ ಇರೋದಿಲ್ಲ, ಕೇವಲ ಒಂದು ಗಂಟೆ ಸಮಯ ಅಳವಡಿಸಿರ್ತಾರೆ. ಆದ್ದರಿಂದ ಏನು ಸ್ವಾಮಿಯವರ ದರ್ಶನವನ್ನು ಭಕ್ತಾದಿಗಳಿಗೆ ತೋರ್ಪಡಿಸಲು ನಾನು ಸಮಯವನ್ನು ಕಾದು ಈ ಒಂದು ವಿಡಿಯೋವನ್ನು ಸೆರೆ ಹಿಡ್ದಿರ್ತೀನಿ. ದಯವಿಟ್ಟು ನಮ್ಮೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳು ಇಂತಹ ಒಂದು ಮಹದೇಶ್ವರರ ಪ್ರತಿಮೆ ಪ್ರಜ್ವಲಿಸುವುದರ ಈ ಒಂದು ವಿಡಿಯೋ ವೀಕ್ಷಣೆ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳುವುದರ ಜೊತೆಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಅಬ್ಬಬ್ಬಬ್ಬ, ವಿನೂತನವಾದ ರೀತಿಯಲ್ಲಿ ಸ್ವಾಮಿಯವರನ್ನು ನಾವು ವೀಕ್ಷಣೆ ಪಡೆಯಬಹುದು. ಎಷ್ಟು ಬಣ್ಣಗಳು ಬದಲಾಗ್ತಾ ಇದೆ. ಆ ಅಬ್ಬಬ್ಬ, ಎಷ್ಟು ಚೆನ್ನಾಗಿದೆ. ಬಹಳ ಸುಂದರವಾದಂತಹ ವೀಕ್ಷಣೆಗಳು. ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ.
अरे जो गाड़ी जो आएगी वो यहाँ पास से गाड़ी है।
ಸೊ ಹಾಗೆ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದ ವೀಕ್ಷಣೆಯನ್ನು ಕಣ್ ತುಂಬ್ಕೊಳ್ರಪ್ಪ. ನೋಡ್ರಿ ನೋಡ್ರಿ ನೋಡ್ರಿ, ಆಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್, ಅದ್ಭುತ, ಪರಮಾದ್ಭುತ.
तो मैंने उसको बोल दिया कि मैं
ಸ್ವಲ್ಪ
यहाँ से गाड़ी कर लेना, क्योंकि ये आउटर एरिया है, तेरे को रात को बसें ज़्यादा मिलेगी।
ಈ ಒಂದು ವಿಡಿಯೋ ಸೆರೆಗಳನ್ನು ಹಿಡಿಯಲು ಮುನ್ನ
अरे बैंगलोर हो मैं
ಶ ನೋಡ್ರಿ ಈಗ, ಹಾ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈಗ. ಎಷ್ಟು ಅದ್ಭುತವಾಗಿದೆ. ಆಹಾ, ಇನ್ನೂ ಸ್ವಲ್ಪ ಆ್ಯಂಗಲ್ ಚೇಂಜ್ ಮಾಡ್ತೀನಿ, ದಯವಿಟ್ಟು ಆ ವೀಕ್ಷಣೆಯನ್ನು ಪಡೆಯಿರಿ, ಸ್ವಾಮಿಯವರ ದರ್ಶನವನ್ನು ಕಣ್ತುಂಬ್ಕೊಳ್ಳಿ. ಇನ್ನೂ ಸ್ವಲ್ಪ ಸ್ವಲ್ಪ ಅಲ್ಲಿ ಆ ಭಾಗವೆಲ್ಲ ಹೋಗ್ತೀನಿ. ಒಂದಷ್ಟು ಆ ಸ್ವಾಮಿಯವರ ದರ್ಶನ ಅದ್ಭುತವಾಗಿ ಸಿಗ್ತೈತಿ ಈ ಒಂದು ಸ್ಥಳದಲ್ಲಿ. ಆದ್ದರಿಂದ ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ.
ನೋಡಿ, ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಒಂದು ವ್ಯೂ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ. ಹಾ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಷ್ಟು ಅದ್ಭುತವಾಗಿ ವೀಕ್ಷಣೆಯನ್ನು ಪಡೆಯಬಹುದು. ಆಹಾ ಹಾ ಹಾ, ನೋಡ್ರಿ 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 ನೋಡ್ರಿ. ಹಾ, ಕೈಲಾಸ ಕೈಲಾಸ ಇದು. ಆ ಸ್ವಾಮಿಯವರ ಕೈಲಾಸ ನೋಡಿ, ಹುಲಿ ಯಾವ ರೀತಿ ಬರ್ತೈತೆ. ಹಾ, ಊಹು ಹು ಹು ಹು. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾ, ಬಹಳ ಆನಂದ ಆಗತ್ತೆ, ಬಹಳ ಆನಂದ ಆಯ್ತು ಸ್ವಾಮಿಯವರ ಈ ಒಂದು ವಿದ್ಯುತ್ ದೀಪ ಅಲಂಕಾರದ ವಿಡಿಯೋ ಬಹಳ ಅದ್ಭುತವಾಗಿದೆ, ಕಣ್ಗೊಳಿಸುತ್ತಿದೆ ಕಣ್ಗೊಳಿಸುತ್ತಿದೆ. ಬಹಳ ಸುಂದರವಾಗಿ ಈ ಒಂದು ವಿದ್ಯುತ್ ದೀಪ ಅಲಂಕಾರವನ್ನ ಅಳವಡಿಸಲಾಗಿರ್ತದೆ. ನೋಡಿ, ಹುಲಿ ಬರ್ತದೆ, ಚೇಂಜಸ್ ಆಗುತ್ತೆ, ಸ್ವಾಮಿಯವರು ಬದಲಾಗ್ತಾರೆ, ವಿಭಿನ್ನವಾಗಿ ಕಾಣಿಸ್ಕೊಳ್ತಾರೆ ಸ್ವಾಮಿಯವರು. ಹುಲಿ ನೋಡಿ, ಸೇಮ್ ಹುಲಿ ಯಾವ ರೀತಿ ಇದೆ ಬಣ್ಣ ಅದೇ ಥರ ಬಂತು. ಆಹಾಹಾ, ಅದ್ಭುತ ಅದ್ಭುತ, ಪರಮಾದ್ಭುತ. ಒರ್ಜಿನಲ್ ಹುಲಿ ಬಂತು ನೋಡಿ. ಹ್ಮ್ ನೋಡಿ ಸ್ವಾಮಿಯವರ ಒಂದು ವಿಭೂತಿ ಕಟ್ಟು ಎಷ್ಟು ಸುಂದರವಾಗಿ ಕಾಣಿಸ್ತೈತೆ. ಹಾ, ಸಾರ್ಥಕ ಆಯ್ತು, ನಮ್ಮ ಜನ್ಮ ಪಾವನವಾಯಿತು. ಸೊ ಆಲ್ಮೋಸ್ಟು ಎಲ್ಲ ತರಹದ ಏನು ಈ ಒಂದು ಲೈಟಿಂಗ್ಸ್ ಬಣ್ಣ ಬದಲಾಗ್ತಕ್ಕಂಥ ವಿಡಿಯೋನ ಎಲ್ಲ ನಮ್ಮ ಮಲೆಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಎಷ್ಟು ವಿಭಿನ್ನವಾಗಿ ಈ ಒಂದು ಸುಂದರವಾದ ವೀಕ್ಷಣೆಗಳನ್ನು ಎಲ್ಲ ಭಕ್ತಾದಿಗಳು ಕಣ್ಣು ತುಂಬಿಕೊಂಡಿರ್ತಾರ. ಹಾಂ, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ. ಹ್ಞೂ ಓಕೆ. ಹ್ಞೂ ಮಲೆ ಮಹದೇಶ್ವರ ಬೆಟ್ಟ ಇಷ್ಟು ಸುಂದರವಾಗಿ ನಾವು ರಾತ್ರಿಯ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಹ್ಞೂ ಅದ್ಭುತ, ಪರಮಾದ್ಭುತ.
पहले मैंने कैलाश मंदिर के बारे में बना।
ಓಕೆ ಬಂಧುಗಳೇ, ಎಲ್ರಿಗೂ ಒಳ್ಳೆಯದಾಗಲಿ. ಮಲೆ ಮಹದೇಶ್ವರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ, ಸೊ ಈ ವಿಡಿಯೋನ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ನಮ್ಮ ಪೇಜ್ ಫಾಲೋ ಮಾಡಿ. ಸೊ ನಮ್ಮ ಮಹದೇಶ್ವರ ಭಕ್ತ ಸಮೂಹ ಏನು ಆ ಪೇಜ್ ಫಾಲೋ ಮಾಡೋದ್ರ ಮೂಲಕ ಸಹಕಾರವನ್ನು ನೀಡಿ. ಹಾಗೆ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ನೋಡಿ, ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಪಡೆಯಿರಿ. ನೋಡಿ, ಸ್ವಾಮಿಯವರ ಏನು ಈ ಒಂದು ಆಕಾರ ಬದಲಾಗ್ತಾ ಬದಲಾಗ್ತಾ ನನಗೆ ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಅದ್ಭುತವಾಗಿ ಸ್ವಾಮಿಯವರ ಆಕಾರವನ್ನು ನಾವು ಕಾಣಬಹುದು. ಸೊ ಆಲ್ಮೋಸ್ಟ್ ಎಲ್ಲ ಬಣ್ಣವನ್ನು ತೋರ್ಪಡಿಸಿರ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬೆಂಬಲ ನೀಡಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚಿನ ಮಾಹಿತಿಗಳನ್ನು ಪಡೆಯಿರಿ.